KARNATAKA ಬ್ಯಾಂಕ್ ಕೊರಟಗೆರೆ ಶಾಖೆಯ 55ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ನಡೆಯಿತು. ಕೊರಟಗೆರೆ ಪಟ್ಟಣದಲ್ಲಿ ಸುಮಾರು 55 ವರ್ಷಗಳಿಂದ ಸಾವಿರಾರು ಜನ ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ಕೊಟ್ಟಿರುವ ಕರ್ನಾಟಕ ಬ್ಯಾಂಕಿನ 55ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವು ಯಶಸ್ವಿಯಾಗಿ ನಡೆಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಗುತ್ತಿಗೆದಾರರಾದ ಎಡಿ ಬಲರಾಮಯ್ಯ ಸೇರಿದಂತೆ ಪ್ರಬಂಧಕರಾದ ಎನ್ಎಸ್ ಪ್ರಸಾದ್ ಹಾಗೂ ಹಲವಾರು ಗ್ರಾಹಕರು ಹಾಜರಿದ್ದರು. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.